ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಒಂದು ಶಾರ್ಟ್ ವಿಡಿಯೋ. ಇದು ನಮ್ಮ ಶಾಲೆಯಲ್ಲಿ ಒಂದು ಆರ್ಟ್ ಎಕ್ಸಿಬಿಷನ್ ಇತ್ತು. ಸೊ ಆಲ್ ಓವರ್ ಇಂಡಿಯಾದು ಒಂದೊಂದೇ ಆರ್ಟನ್ನು ಅಲ್ಲಿ ಪ್ರದರ್ಶನ ಮಾಡಿದರು. ಚೆನ್ನಾಗಿತ್ತು. ಬಟ್ ನನಗೇನು ಇಷ್ಟ ಆಗಿದೆ, ನಾನು ನಿಮ್ಗೆ ಅದನ್ನು ಮಾತ್ರ ಇದರಲ್ಲಿ ಒಂದು ಕ್ಲಿಪ್ಪಿಂಗನ್ನು ತೊಗೊಂಡು ಆ್ಯಡ್ ಮಾಡಿ ತೋರಿಸಿದ್ದೀನಿ. ಯಾಕೆ ಇದರಲ್ಲೇ ಇಷ್ಟ, ಯಾಕೆ ಕೆಲವೊಂದಷ್ಟೇ ನಂಗೆ ಇಷ್ಟ ಆಯಿತು ಅಂತ ಹೇಳಿದ್ನಂತಂದರೆ, ಇಂಟ್ರೆಸ್ಟ್ ಜಾಸ್ತಿ ಅದರಲ್ಲಿ <coughs> ನೋಡ್ತಿದ್ನಲ್ಲ ಯಾವಾಗ, ಹಾಗಾಗಿ. ಆಮೇಲೆ ಆಸಕ್ತಿ ಇರೋಂಥ ವಿಷಯಗಳು ಇದ್ವು. ಬೇರೆ ಎಲ್ಲ ಥರದ ಆರ್ಟ್ ಬಗ್ಗೆ ಇತ್ತು, ಪೇಂಟಿಂಗ್ಸ್ ಎಲ್ಲ ಇತ್ತು, ಸುಮಾರು ಥರ ಇತ್ತು. ಬಟ್ ಇದು ಒಂಥರ ಡೆಕೋರೇಷನ್ ಥರ ಇತ್ತು, ನಂಗೆ ಇದು ಇಷ್ಟ ಆಗಿತ್ತು. ಸೊ ಯಾವ ಊರಲ್ಲಿ ಏನು ಕಲ್ಚರ್ ಇರುತ್ತಾ, ಸೊ ಅದ್ರದ್ದು, ಆಮೇಲೆ ಅಲ್ಲಿ ಏನು ಜಾಸ್ತಿ ಪ್ರೋತ್ಸಾಹ ಕೊಡ್ತಾರೆ ಅನ್ನೋದ್ರ ಬಗ್ಗೆಯೂ ಚೆನ್ನಾಗಿ ಇಲ್ಲಿ ಒಂದು ಪ್ರದರ್ಶನವನ್ನು ಇಟ್ಟಿದ್ದರು. ಸೊ ನಾನು ನಿಮಗೆ ಎದಕ್ಕೆ ಇದನ್ನು ವೀಡಿಯೋ ಮಾಡಿದೆ ಅಂದರೆ, ನಿಮಗೆ ಇಲ್ಲಿ ಹಳೆ ಕಾಲದ ಒಂದಿಷ್ಟು ಕಾಯಿನ್ ಕಲೆಕ್ಷನ್ಸು ಕೂಡ ಅಲ್ಲಿತ್ತು. ಸೊ ಅಲ್ಲಿಂದ ನಿಮಗೆ ತೋರಿಸ್ತೀನಿ. ಭಾಳ ಹಳೆ ಕಾಲದ್ದು ನೀವು ನೋಡಿರ್ಲಿಕ್ಕಿಲ್ಲ. ಇದು ನೋಡಿರಿ, ಇದು ಟಂಕ ಶಾಲೆಯಲ್ಲಿ ಅವಾಗ ಏನು ಮುದ್ರಿಸ್ತಾ ಇದ್ರಲ್ಲ, ಆ ಒಂದು ನಾಣ್ಯ ನೋಡ್ರಿ. ಇದು ಎಷ್ಟು ದಪ್ಪದೆ ಫುಲ್ಲಿ. ಇದು ತಾಮ್ರದೋ ಅಥವಾ ಬೆಳ್ಳಿದೋ ಗೊತ್ತಿಲ್ಲ ನೋಡ್ರಿ. ಇದ್ರ ಮೇಲೆ ಮುದ್ರಿಸಿದ ಹೆಸರು ಕೂಡ ಇವಾಗ ಕಾಣಿಸ್ತಾ ಇಲ್ಲ. ಸೊ ಅಷ್ಟು ಹಳೆ ಕಾಲದ್ದು ಈ ಥರದ್ದು ಕಾಯಿನ್ಸ್ಗಳೇನಿದ್ವಲ್ಲ ಇವೆಲ್ಲ ನೋಡ್ರಿ. ಈ 1 ಪೈಸಾ 2 ಪೈಸಾ ಬರೋಕ್ಕಿಂತ ಮುಂಚೆ ಎಲ್ಲ ಇವಿದ್ವು ಅವು. ಸೊ ಅದ್ರದ್ದು ಇವು ಈ ಥರ ಈಗ ಸದ್ಯಕ್ಕೆ ಅವು ಕಾಣಿಸ್ತಾ ಇಲ್ಲ, ಮೇಲೆ ಪ್ರಿಂಟ್ ಆಗಿರುತ್ತೆ, ಯಾಕೆಂದ್ರೆ ಭಾಳ ಹಳೆಯದು. ಈಗ ಇಟ್ಟು ಅವರು ಇದನ್ನು ಕಲೆಕ್ಷನ್ ಮಾಡಿರೋದೇ ಗ್ರೇಟು. ಇದು 1 ಪೈಸೆಯಿಂದ ಸ್ಟಾರ್ಟ್ ಆಗಿದ್ದು. ಈ 1 ಪೈಸಾದು ಕೆಲವೊಂದು ನಾಣ್ಯಗಳು ನನ್ನ ಹತ್ರ ಕೂಡ ಇದ್ದಾವೆ. 1 ಪೈಸಾ, 5 ಪೈಸಾ, 1 ಪೈಸಾ, 5 ಪೈಸಾ, 10 ಪೈಸೆಯಿಂದ 5 10 ಪೈಸೆಯಿಂದೆಲ್ಲ ನಾನು ಚಿಕ್ಕವಳಿದ್ದಾಗ ಚಾಲನೆ ಮಾಡಿದ್ದೀನಿ. ಅಂತಂದರೆ ಅವ್ರನ್ನ ನಡೆಸಿದ್ದೀನಿ ಅಲ್ಲಿ ಅಲ್ಲಿ. ಸೊ ಇದು ನೋಡಿರಿ, ಇದು ಯಾರ ಕಾಲದ್ದು ಗೊತ್ತಿಲ್ಲ, ಸುಮಾರು ಇದ್ರ ಮೇಲೆ ಪ್ರಿಂಟ್ ಇತ್ತು. ಇದನ್ನೆಲ್ಲ 1932 ಆ ಥರ ಎಲ್ಲ ಬರೆದಿತ್ತು. ಸೊ ಇದು 10 ರುಪೀಸ್ ಕಾಯಿನ್ ಆವಾಗೇ ಇತ್ತು ನೋಡಿರಿ ಫ್ರೆಂಡ್ಸ್. ಯಾವಾಗಂದರೆ 1948, 1869 to 1948 ನಮ್ಮ ಗಾಂಧೀಜಿಯವರೇ ಇರೋವಂಥದ್ದು. ಸೊ ಇದು 10 ರೂಪಾಯಿ ಕಾಯಿನ್ ನೋಡಿರಿ. ಸೊ ಇವೆಲ್ಲ ಹಳೆಯ ಕಾಯಿನ್ಗಳು. ಈಗಿರೋಂಥ 10 ರೂಪಾಯಿಗೂ ಅವಾಗಿರೋಂಥ 10 ರೂಪಾಯಿಗೂ ಎಷ್ಟು ವ್ಯತ್ಯಾಸ ಇದೆ ನೋಡಿರಿ. ಸೊ 10 ರೂಪಾಯಿ ಅನ್ನೋದು ಈಗಿನ ಹೊಸದಾಗಲಿ, ಇದು 10 ಪೈಸೆ ಮೇಲೆ ಪೈಸೆ ಅಂತ ಬರ್ದಿರ್ತಾರೆ ನೋಡಿರಿ. ಸೊ ಇದು 1 ಪೈಸೆ ನೋಡಿರಿ, 1 ಪೈಸೆ ಇದು. ಸೊ ಇದೊಂದು ಕಲೆಕ್ಷನ್ ನಂಗೆ ಇಷ್ಟ ಆಗಿತ್ತು, ನಿಮ್ಮ ಜೊತೆ ಹಂಚ್ಕೋಬೇಕಂತೇಳಿ. 20 ಪೈಸೆ, 25 ಪೈಸೆ, 50 ಪೈಸೆ ಸುಮಾರು ನನ್ನ ಹತ್ರನೂ ಇದ್ದಾವೆ. ನಂಗದು ಯಾವಾಗ ಇದು ಸಿಕ್ಕಾಗ ನಿಮ್ಗೆ ತೋರಿಸಿ ತೋರಿಸ್ತೀನಿ. ನನ್ನ ಹತ್ರನೂ ಇದೆ. 25 ಪೈಸೆ ಅಂತೂ ಸುಮಾರಿದೆ ನನ್ನ ಕಡೆ ಕಲೆಕ್ಷನ್ಸು. 50 ಪೈಸಾನೂ ಇದೆ. 50 ಪೈಸಾ, 25 ಪೈಸಾ ಸುಮಾರಿದೆ. ಆಮೇಲೆ ನೋಡ್ರಿ, ಅಲ್ಲಿ ಬುಗುರಿ ಎಲ್ಲ ಆಡಿಸಿದ್ದೆ. ನನಗೂ ಬುಗುರಿ ಆಡ್ಸೋಕೆ ಬರುತ್ತಾ ಅಂತ ಖುಷಿ ಆಯ್ತಲ್ಲ ನೋಡ್ರಿ. ಸೊ ಬುಗುರಿ ಎಲ್ಲ ಆಡಿಸಿದ್ವಿ. ಸೊ ಆರ್ಟ್ ಎಕ್ಸಿಬಿಷನಲ್ಲಿ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಸೊ ಎಲ್ಲ ಕಲ್ಚರನ್ನು ಒಂದೆಡೆ ಸೇರಿಸಿದ್ರು.